ನನ್ನೇ ಮನೆಯಿಂದ ಸಿಕ್ಕೋಗು ಅಂತಾಳೆ. ಹ್ಞೂ, ನಾನೆಲ್ಲ ವಿಷಯ ಹೇಳ್ತೀನಿ. ನಾಗಿಣಿ, ನಾಗಿಣಿ, ನಾಗಿಣಿ. ಯಾಕೆ ಡಯ, ಏನು ನಾಗಿಣಿ ನಾಗಿಣಿ ಅಂತ ಮ್, ಯಾಕೋ ಕರಿತಾ ಇದೆಯಾ? ಯಾಕೆ ನೀನು ನಿಮ್ಮಕ್ಕ ಜಗಳ ಆಡ್ತಾ ಇದ್ರಿ? ಏ ಹಿಂಗೆ ಅವಳು ಯಾಕೆ ಜಗಳ ಮಾಡಿ ನನ್ನ ಮನೆ ಬಿಟ್ಟು ಹೋಗು, ನಿನ್ನ ಮನೆಯಾಗಿರಬೇಡ ಅಂತ ಅಂದ್ಲು. ನಾನು ಬರೋಣ ಅನ್ಕಂಡೆ, ಏನೋ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ಆಮೇಲೆ ಹೋಗೋಣ ಅಂತ ಸುಮ್ಮನಾದೆ. ಯಾಕೆ ನೀನು ಶೈಲು ಚೆನ್ನಾಗಿದ್ರಲ್ಲ, ಯಾಕೆ ಇಬ್ರು ಹಂಗೆ ಜಗಳ ಆಡ್ತಿದ್ರಿ? ಯಾಕೋ ಏನೋ ಕಳ್ದೈತೆ ಅಂತ ಹೇಳಿ ಇಬ್ರು ಜಗಳ ಆಡ್ದಂಗಿತ್ತು, ಕೇಳಿಸೋದಷ್ಟೇ, ನನಗೆ ನೀಟಾಗಿ ಕೇಳಿಸ್ಲಿಲ್ಲ. ಯಾಕೆ, ಏನಾಯಿತು? ನಾಗಿಣಿ, ನಮ್ಮಕ್ಕ ನಿನ್ನ ಒಡವೆ ಎಲ್ಲನ ಕದ್ದಿದ್ದಾಳೆ. ನಮ್ಮ ಅಕ್ಕನೇ ನಿನ್ನ ಒಡವೆ ಎಲ್ಲ ಕದ್ಕೊಂಡು ಹೋಗಿರೋದು. ಆ ನನ್ನ ಒಡವೆ ಎಲ್ಲನ ನಿಮ್ಮ ಅಕ್ಕನ ಕದ್ದಿರೋದು? ಏನು ಹೇಳ್ತಾ ಇದೆಯಾ ಡಯ? ಹೌದು ನಾಗಿಣಿ, ನಿನ್ನ ನಿನ್ನ ಒಡವೆ ಎಲ್ಲನ ನಮ್ಮ ಅಕ್ಕನೇ ಕದ್ದಿರೋದು, ನಮ್ಮ ಅಕ್ಕನೇ ಕದ್ದಿರೋದು. ನಾನು ಇದ್ದಿದ್ದಂಗೆ ನಿಜ ಹೇಳ್ತೀನಿ. ಅವಳು ಕದ್ಕೊಂಬಂದು ಅದನ್ನೆಲ್ಲ ಮಾರ್ಬಿಟ್ಟು ದುಡ್ಡು ಇಟ್ಕೊಂಡಿದ್ಲು. ಅದನ್ನ ಯಾರು ಯಾವ ಎತ್ಕೊಂಡು ಹೋಗಿದ್ದಾನೆ. ಅಲ್ಲೊಬ್ಬರು ನನ್ನ ಮಗ ಅವ್ನು ಬಂದಿದ್ನಲ್ಲ ಪ್ರತಾಪ್, ಅವನಾದ್ರೂ ಎತ್ಕೊಂಡು ಹೋದ್ನೋ ಏನೋ, ಅವನು ಎತ್ಕೊಂಡು ಹೋದ್ನೋ ಯಾವನೇ ಎತ್ಕೊಂಡು ಹೋದ್ನೋ ಗೊತ್ತಿಲ್ಲ. ನಾನು ಇಲ್ಲೇ ಇದ್ದೀನಿ, ನೀನು ದುಡ್ಡು ತಗೊಂಡಿದೀಯ ಅಂತ ಹೇಳಿ ನನ್ನ ಮೇಲೆ ಜಗಳ ಮಾಡ್ತಾ ಇದ್ದಾಳೆ. ಅದಕ್ಕೆ ಅವಳ ಜೊತೆ ಸೇರಿ ನಾನು ಹಾಳಾಗ್ಬಿಟ್ಟೆ. ಅವಳ ಜೊತೆ ಇರೋದಿಲ್ಲ ನಾನು ನಿನ್ನ ಮೇಲಿಂದಾನ. ಹೋಗಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆ ಇರ್ತೀನಿ. ಅದಕ್ಕೆ ಈ ವಿಷಯ ನಿನಗೆ ಹೇಳ್ತಾ ಇದ್ದೀನಿ ನೋಡು. ನೀನು ಆ, ಅಲ್ಲೆಲ್ಲ ನಾ ಮಾರಿಸ್ತಲ್ಲ, ನಿಮ್ಮಮ್ಮ ತವ್ರ ಮನೆ ಹತ್ರ ಬಲವಂತ ಮಾಡಿ ಅವ್ರನ್ನೆಲ್ಲ ಕಣ್ಣೀರು ಹಾಕ್ಸಿ ನೀನು ಅಲ್ಲಿ ಹೊಲ ತಗೊಂಡು ಮಾರ್ಕೊಂಡು ಎಲ್ಲ ಒಡವೆ ಮಾಡಿಸ್ತಲ್ಲ, ನೀನು ಅಲ್ಲಿ ಮೋಸ ಮಾಡಿದ್ಕೆ ಆ, ನಿನಗೆ ಇಲ್ಲೋಯ್ತು. ಅವಳಲ್ಲಿ ಮೋಸ ನಿನಗೆ ಮೋಸ ಮಾಡಿದ್ಕೆ ಅವಳ ದುಡ್ಡು ಅವಳು ಹೊತ್ಕೊಂಡು ಹೋಗಿದ್ದೋಯ್ತು. ಹ್ಞೂ, ಒಬ್ಬರಿಂದ ಒಬ್ರಿಗೆ ಮೋಸ ಮಾಡಿದ್ರೆ ದೇವರು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತಾನೆ ಅಂತ ನನಗೆ ಈಗ ಚೆನ್ನಾಗಿ ಗೊತ್ತಾಗ್ತೈತೆ. ಹ್ಞೂ, ಅಲ್ಲ ನೋಡು, ನಿನ್ನ ಒಡವೆ ಎಲ್ಲನ ಅವಳು ತಗೊಂಬಂದಿದ್ದಾಳೆ, ನಮ್ಮ ಅಕ್ಕನೇ ಕದ್ದಿರೋದು ನಿನ್ನ ಒಡವೆ ಎಲ್ಲನ. ಓ ಲೋಪರ್, ಅದಕ್ಕೇನೆ ನಾನು ಹೋದ್ರೆ ಹಂಗೆ ಹೇಳಾಳೇನಪ್ಪ. ಹ್ಞೂ ಬಿಡೆ ಅತ್ತ, ಹೋದ್ರೂ ಹೋಗುತ್ತೆ ಹೋದ್ರೂ ಹೋಗುತ್ತೆ, ಬಿಡು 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 ಅಂಬಳು. ನಾನು ಅಲ್ಗೂ ಹಂಗೆ ಅಂದ್ಕೊಂಡೆ, ಇವಳ ಹತ್ರ ದುಡ್ಡು ಎಲ್ಲಿಂದ ಬಂದಿರಬೇಕು ಇಷ್ಟೊಂದು, ದುಡ್ಡಿಲ್ಲ ದುಡ್ಡಿಲ್ಲ ಅಂಬಳು ಅಂತ ಅನ್ಕೊಂತಿದ್ದೆ. ಹ್ಞೂ, ಆದರೆ ಹಿಂಗೆ ಅಂತ ಗೊತ್ತಿರಲಿಲ್ಲ ಡಯ್ಯ ನನಗೆ. ಹ್ಞೂ, ನೀನು ಹೇಳಿದ ಮೇಲೆ ಗೊತ್ತಾಗಿದ್ದು. ನಾನು ಅವಳ ಮೇಲೆ ಸ್ವಲ್ಪನೂ ಅನುಮಾನ ಪಟ್ಟಿರಲಿಲ್ಲ. ನನಗೆ ಸ್ವಲ್ಪನೂ ಅವಳು ಕದ್ದಿದ್ದಾಳೆ ಅಂತ ನನ್ನ ಮನ್ಸಿಗೆ ಬಂದೇ ಇಲ್ಲ. ಹ್ಞೂ, ಆದರೆ ಇವಾಗ ಗೊತ್ತಾಗ್ತೈತೆ ಅವಳೇ ಕದ್ದಿರೋದು ನನ್ನ ಒಡವೆಗಳೆಲ್ಲ ಅಂತ. ತಡಿ ಹೋಗಿ ಸರಿಯಾಗಿ ಕೇಳ್ತೀನಿ. ಹ್ಞೂ, ನನ್ನ ಒಡವೆ ಎಲ್ಲ ಕೊಡು ಅಂತ ಹೇಳಿ. ಒಡವೆ ಎಲ್ಲ ಹಾಳಾಗೋಯ್ತು. ಹಾಳಾಗೋಗಿರೋದಕ್ಕೆ ಸ್ವಲ್ಪ ದೌಲತ್ ಕಡಿಮೆ ಆಗೈತಿ. ಹ್ಞೂ, ಇಲ್ಲ ಅಂದಿದ್ರೆ ಇವಳನ್ನ ಇನ್ನು ಹಿಡಿಯೋಕ್ಕಾಗ್ತಿರ್ಲಿಲ್ಲ. ನಾನು ಸುಮ್ಮ ಸುಮ್ಮನೆ ಯಾರ್ಯಾರ ಮೇಲೂ ಅನುಮಾನ ಪಡ್ತಾ ಇದ್ದೆ. ಹ್ಞೂ, ಇವರೇ ತಾಂಡೋಗಿದ್ದಾರೇನೋ, ನನಗೆ ಆಗ್ದಿಲ್ದವರು ನನ್ನ ಒಡವೆ ಎಲ್ಲನ ಅಂತ ಹೇಳಿ ಯಾರ್ಯಾರ ಮೇಲೋ ನಾನು ಅನುಮಾನ ಪಡ್ತಾ ಇದ್ದೆ. ಆದರೆ ಇವಳು ತಗೊಂಡೋಗ್ಯವಳ ನನ್ನ ಒಡವೆ ಎಲ್ಲನ. ನಮ್ಮ ಅಕ್ಕನೇ ತಾಂಡಿರೋದು ನಿನ್ನ ಒಡವೆ ಎಲ್ಲನ. ಹ್ಞೂ, ಅವಳೇ ತಾಂಡಿರೋದು. ನಾನೇ ಹೇಳ್ತಾ ಇದ್ನಲ್ಲ, ತಗೊಂಬಂದ್ಲು, ನಾವು ಚೆನ್ನಾಗಿರೋದಕ್ಕೆ ಹೇಳಲಿಲ್ಲ ಅಷ್ಟೇ. ನಾನು ಈಗ ಹೇಳ್ತಾ ಇದ್ದೀನಿ, ನಮ್ಮ ಅಕ್ಕನೇ ತಾಂಡಿರೋದು ನಿನ್ನ ಒಡವೆ ಎಲ್ಲ. ಹ್ಞೂ, ನಮ್ಮ ಅಕ್ಕನೇ ತಾಂಡಿರೋದು. ಒಂದ ಇವನ್ ಮನೆಯಾಳ ನೋಡಿ ರಂಗಿ, ನೀನು ಒಡವೆ ತಾಂಡಿದ್ಯಾ ಅಂತ ಹೇಳಿ ಹೇಳ್ತಿದ್ರಲ್ಲ, ಇವಾಗ ಏಳು ಶೈಲು ತಾಂಡವಳಂತೆ, ನೀನು ಇವಾಗ ಗಲಾಟೆ ಮಾಡು ನಂಬ್ತೀನಿ. ನನ್ನ ನಂಬ್ತಿದ್ದಲ್ಲೇ ಮತ್ತೆ ಒಡವೆ ತಾಂಡಿರೋಳು ನೀನೇ, ಒಡವೆ ತಾಂಡಿರೋಳು ನೀನೇ, ನನ್ನ ಒಡವೆ ತಾಂಡಿದ್ಯಾ ಕಣೆ ಕಳ್ಳಿ ಅಂತಿದ್ದಲ್ಲ, ಇವಾಗ ಯಾವಾಗ ತಾಂಡವಳೆ ಅಂತ ಗೊತ್ತಾತಲ್ಲೇ, ಹೋಗಿ ತಾಂಡಿರೋಳ್ನ ಕೇಳು. ನನ್ನ ಹೆಂಗೆ ಅಂತಿದ್ದೆ ಮತ್ತೆ ನೀನು? ನಾನೇ ನಿನ್ನಂದಿಲ್ವಲ್ಲ. ಹಾಂ, ನಾನು ಒಡವೆ ತಾಂಡಿರೋರ್ಗಾಗುತ್ತೆ ಅಂತ ನಾನು ಬೈಕ್ ಅಂತಿದ್ದೆ, ನಾನು ನಿನ್ನಂತ ಅಂತಿರ್ಲಿಲ್ಲ. ಹಾಂ, ಒಡವೆ ತಾಂಡಿರೋರು ಯಾರು ಅಂತ ಹೇಳ್ತಿದ್ದೆ ನಾನು. ಒಡವೆ ತಾಂಡಿರೋರ್ಗಾಗುತ್ತೆ, ಒಡವೆ ತಾಂಡಿರೋರ್ಗಾಗುತ್ತೆ, ನನ್ನ ಒಡವೆ ಕತ್ಕೊಂಡು ಹೋಗಿರೋರ್ಗಾಗುತ್ತೆ ಅಂತ ನಾನು ಬೈಕ್ ಅಂತಿದ್ದಿದ್ದು.
ಇವಾಗ ಯಾರು ತಂಡವ್ರೇನಾಗಿಣಿ, ಒಡವೆ ಎಲ್ಲೇದಾವೆ?
ಈಗ ಇವಳು ಶೈಲು ಅಂಬಾಳು ನನ್ನ ಒಡವೆ ತಾಂಡವಳಂತೆ.
ಹಾಂ, ನಾನು ಇಷ್ಟು ದಿನ ಯಾರ್ಯಾರನ್ನೋ ತಪ್ಪಾಗಿ ತಿಳ್ಕೊಂತ ಇದ್ದೆ, ಅವ್ರು ತಾಂಡಿರ್ಬೋದು ಇವ್ರು ತಾಂಡಿರ್ಬೋದು ಅಂತ ಹೇಳಿ ನನ್ನ ಮನಸ್ಸಾಗ ನಾನು ಏನೇನೋ ಯೋಚನೆ ಮಾಡ್ತಿದ್ದೆ. ಆದರೆ ನಾನು ಒಡವೆ ತಾಂಡಿರೋದು ಇವಳು ಹ್ಞೂ ಶೈಲು ಅಂತೆ. ನೋಡಿ ಇವಾಗ ಡಯಾ ಬಂದು ಹೇಳ್ತಾ ಇದ್ದಾಳೆ. ಇವಾಗ ಅಕ್ಕ ತಂಗಿಯವ್ರಿಬ್ರು ಜಗಳ ಆಡೋದಕ್ಕೆ ನನ್ನ ಹತ್ರ ಬಂದು ಹೇಳ್ತಾ ಇದ್ದಾಳೆ ಇವಳು. ಹೋಗಿ ಕೇಳ್ತೀನಿ ತಡಿ ಅವಳು ಶೈಲುನ. ಹ್ಞೂ, ಕೊಡೋವರೆಗೂ ಬಿಡಲ್ಲ ನಾನು, ಒಡವೆ ಕತ್ಕೊಂಡು ಹೋಗಿರೋದು ಫಸ್ಟ್ ಕೊಡು ಅಂತೀನಿ. ಅದಕ್ಕೆ ಮತ್ತೆ ಯಾರು ಏನು ಎತ್ತ ಅಂತ ಹೇಳಿ ನೋಡ್ಕೊಂಡು ಮಾತಾಡಬೇಕು, ಸುಮ್ಮ ಸುಮ್ಮನೆ ಮಾತಾಡಬಾರ್ದು ಅಂತ ಹೇಳೋದು. ಹ್ಞೂ, ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ನಮಗೆ ಎಂಬುದು ನಿನಗೇನು ಗೊತ್ತು? ಹ್ಞೂ, ಸುಮ್ಮ ಸುಮ್ಮನೆ ಮಾತಾಡಬಾರ್ದು ಯಾವತ್ತೂ. ನಾನು ಯಾವತ್ತೂ ಒಂದು ಯಾವತ್ತೂ ಯಾರ್ದು ಕದ್ದಿಲ್ಲ ಹಂಗೆ ಕತ್ಕೊಂಡು ಹೋಗ ಅಂತಾಳಲ್ಲ ನಾನು. ಅಲ್ಲ ಕದ್ದಿ ಅಲ್ಲ ನೋಡ, ಅವಳು ತಾಂಡು ಶೈಲು ಇಷ್ಟಿಷ್ಟು ಹೆಂಗೆ ಮುಚ್ಚಿ ಕೇಳಿ ಹೋಗ್ನಾಗಿಣಿ ಕೇಳು. ಹ್ಞೂ, ಹೋಗಿ ಕೇಳೋಗಿ ಹೋಗು, ಕೇಳ್ತೀನಿ ಬಿಡಲ್ಲ. ಮತ್ತು ಹದ್ನ ಹದಿನೈದು ಲಕ್ಷ ರೂಪಾಯಿ ಒಡವೆ ಗೊತ್ತಾ ಇವತ್ತು? ಹದಿನೈದು ಲಕ್ಷ ರೂಪಾಯಿ ಒಡವೆ ಕಳೆದೈತೆ ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಯಾರೂ ಸುಮ್ಕಿರಲ್ಲ ಕಣಂಟಿ ಲಲಿತಾಂಟಿ. ಹ್ಞೂ, ಅದು ಹೆಂಗೆ ಸುಮ್ಮನೆ ಇರ್ತಾರೆ? ಹಾಂ, ಇವತ್ತು ಎಷ್ಟೊಂದು ದುಡ್ಡು ನಾನು ನಮ್ಮ ತವ್ರ ಮನೆಗೆ ಅಲ್ಲಿ ಹೊಲ ಇಸ್ಕೊಂಡು ಮಾರಿ ಎಷ್ಟು ನಾನು ಅವ್ರ ಹತ್ರ ನಿಷ್ಠುರಾಗಿ ನಮ್ಮಮ್ಮಿಗೆ ತವ್ರ ಮನೆಯವ್ರು ಮಾತಾಡ್ಸೋದೇ ಇಲ್ಲ. ಹಾಂ, ನಮಗೂ ಯಾರು ನಮ್ಮ ಮಾವರು ಯಾರೂ ಮಾತಾಡ್ಸೋದೇ ಇಲ್ಲ. ಹಾಂ, ಬಿಡತ್ಲಾಗ ಮಾತಾಡಿಸ್ಲಿಲ್ಲ ಅಂದರೆ ಅಷ್ಟೇ ಹೋಯ್ತು ಅಂತ ಹೇಳಿ ಎಲ್ಲ ತಗೊಂಡು ನಾವು ಹೆಂಗೋನೋ ಇದೀವಿ ಅಂತದ್ರಾಗೆ ನಮ್ಗೆ ಹಂಗೆ ಇಲ್ಲದ್ದು ಇದನ್ನು ಮಾಡ್ತಾರೆ. ಹ್ಞೂ, ಹೆಂಗೋ ನಾವು ಒಡವೆ ಪಡವೆ ಮಾರಿ ದುಡ್ಡು ಇಕ್ಕೊಂಡು ಒಡವೆ ಇಕ್ಕೊಂಡು ನೆಮ್ಮದಿಯಾಗಿದ್ದೀವಿ, ಎಲ್ಲ ಬಾಚ್ಕೊಂಡು ಹೋಗ್ಬಿಟ್ಟವಳೆ ಬೇವರ್ಸಿ.
ಅದಕ್ಕೆ ಹುಡುಗಿ ಬಿಡೋಣ ಅಂತ ಬಿಡೋಣ ಅಂತ ಆಗ್ಲಲ್ಲ ಹತ್ತು ಹೋಗ್ತಾ ಇಪ್ಪತ್ತ ಒಡವೆ ಸಿಕ್ಕಿವೆ ಮಂತಣಯ್ಯ, ಒಡವೆ ಸಿಕ್ಕಿವೆ ಮಂತಣಯ್ಯ, ಒಡವೆ ಸಿಕ್ಕಿವೆ ಮಂತಣಯ್ಯ ಅಂಬೋದಾಗ್ಲಲ್ಲ. ನಾನು ಈ ಹುಡುಗಿ ಯಾಕತ್ತು ಹಿಂಗಂಬುತ್ತಾಗ್ಲಲ್ಲ ನಾನು ಅನ್ಕೊಂತಿದ್ದೆ. ಹ್ಞೂ, ನನಗೂ ಅಲ್ಗೂ ಅನುಮಾನ ಬಂದಿತ್ತು. ಬಿಡತ್ಲಾಗ ಇನ್ನೇನು ಕೇಳೋಣ ಅಂತ ನಾನು ಸುಮ್ಮನಾದೆ. ಹ್ಞೂ, ನನಗೂ ಅನುಮಾನ ಬಂದಿತ್ತು, ಈ ಹುಡುಗಿ ಯಾಕೆ ಹಿಂಗೆ ಕೇಳುತ್ತಲ್ಲ, ಯಾಕೆ ಹಿಂಗೆ ಕೇಳುತ್ತಲ್ಲ ಅಂತ ನನಗೂ ಅನುಮಾನ.
ನನಗೂ ಅವತ್ತು ಬೇಜಾರಾದಂಗೆ ಆಯಿತು. ಹೇಳೋಣ ಅನ್ಕಂಡೆ, ಪಾಪ ಬಿಡು ಹೋಗ್ಲಿ, ಅವ್ರದ್ದು ಯಾಕೆ ತಮ್ಮನ ನಾವು ಹೇಳೋಣ ಅನ್ಕಂಡೆ. ಆದರೆ ಏನು ಮಾಡೋಣ, ಅವಳ ಮನೆಯಾಗಿದ್ನಲ್ಲ ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ತಕ್ಕ ಹೋಗೋಕ್ಕೂ ಆಗಲ್ಲ, ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ಅವಳ ಮನೆಯಾಗಲೇ ಇರಬೇಕು ಅಂತ ಹೇಳಿ ನಾನು ಸುಮ್ಮನಾದೆ. ಏನು ಮಾಡೋಣ ಇವಾಗ? ನಾನು ಒಬ್ಬಳೇ ಇದ್ದಿದ್ರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ತೆಗಿದ್ದಿದ್ರೆ ನಾನು ಹೇಳ್ಬಿಡ್ತಿದ್ದೆ. ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ನಾನು ನೋಡ್ಕೊಂಬಲ್ಲ, ಯಾರೂ ನೋಡ್ಕೊಂಬಲ್ಲ ಅಂದಮೇಲೆ ಅವಳ ಮನೆಯಾಗೆ ಇರಬೇಕು ಅಂತ ನಾನು ಸುಮ್ಮನಿದ್ದೆ. ಇದ್ದಿದ್ದಕ್ಕೆ ನನ್ನೇ ತಗೊಂಡಿದ್ಯಾ ಅಂತ ಅಂದ್ಲು. ಅದನ್ನು ಯಾರು ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ ನನ್ನಾಗಿಣಿ ನನಗೆ. ಒಟ್ಟಿನಲ್ಲಿ ನಿನ್ನ ಒಡವೆ ಕದ್ದಿರೋದು ಮಾತ್ರ ನಮ್ಮ ಅಕ್ಕ. ಅವಳಿಟ್ಟಿರೋ ಒಡವೆ ಯಾರು ತಗೊಂಡೋದ್ರು, ಅವಳಿಟ್ಟು ಅಲ್ಲ ದುಡ್ಡು ಅವಳಿಟ್ಟಿರೋ ದುಡ್ಡು ಯಾರು ತಗೊಂಡೋದ್ರು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೇನೆ ಇಂಥ ನಿಷ್ಠುರ ಒರೆಸ್ಬಿಟ್ಲಲ್ಲ, ನೀನು ತಗೊಂಡಿದ್ಯಾ ಕೊಡು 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 ಅಂತ ಹೇಳಿ ನನಗೆ ಹೆಂಗೆ ಬಲವಂತ ಮಾಡಿದ್ಲು. ಒಂಥರ ನನಗೆ ಬೇಜಾರಾದಂಗೆ ಆಗ್ಬಿಡ್ತು. ನಾನು ತಗೊಂಡಿಲ್ಲ ಅಂದರೆ ಇವಳ್ತಾಗ ಯಾಕಪ್ಪ ಮಾತು ಕೇಳಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಹೋಗಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ನಾನು ಚೆನ್ನಾಗಿ ಇತ್ಕೊಂಡು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲಿ ಕೊಡ್ತಾರೋ ಅಲ್ಲಿ ಮದುವೆ ಆಗೋಣ ಅಂತ ಇದ್ದೀನಿ. ಹ್ಞೂ, ಇವಳು ಸವಾಸನೆ ಬೇಡ ಅಂತ ನಾನು ಹೋಗ್ತಾ ಇದ್ದೀನಿ. ಅದಕ್ಕೇ ನೀನು ನಾನು ಒಡವೆ ಕದ್ದಿರೋದು ಯಾರು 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 ಅಂತ ಹೇಳಿ ದಿನಾ ತಲೆ ಕೆಡಿಸ್ಕೊಂತ ಇದ್ದಲ್ಲ, ಅದಕ್ಕೇ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಕ್ಕೈನೇನೆ ನಿನ್ನ ಒಡವೆ ಕದ್ದಿರೋದು ನಮ್ಮ ಅಕ್ಕೈನೇನೆ. ಹೋಗ್ತೀನಿ ತಡಿ, ಹೋಗ್ತೀನಿ.
ನಾನು ಹೋಗ್ತೀನಿ ತಡಿಯಮ್ಮ.
ಡಯ್ಯ, ಅಕ್ಕ ತಂಗಿಯರ ಮಧ್ಯೆ ಸಾವಿರ ಬರ್ತಾವೆ, ಯಾಕೆ ಹೇಳಕ್ ಹೋದೆ? ತಾಂಡ್ರ ತಂತಾಳೆ. ಹ್ಞೂ, ನೀನೊಬ್ಳು ಯಾಕೆ ಹೇಳಕ್ ಹೋದೆ? ಆ, ಹೋಗು. ಹ್ಞೂ, ನಿನಗೊಂದು ಈಟನ ಬುದ್ಧಿ ಇಲ್ಲ. ತಾಂಡೋದ್ರು ಹೋಗೋರು ಇವಳು ಬೋಲ್ ಜಂಬ ಇತ್ತು ಒಡವೆನೂ ನಾನು ಎಲ್ಲ ಮಾಡಿಸ್ಕೊಂಡಿದ್ದೀನಿ ಎಲ್ಲ ಐತೆ ಅಂತೇಳಿ ಹೊರಗೆ ತಂದು ಬಿಲ್ಡಪ್ ಕೊಡೋದು. ಹಾಂ ಹಂಗೆ ಹಿಂಗೆ ಅಂತ ನೋಡಿ ನನಗೆ ಮೋಸ ಮಾಡಿ ನನ್ನ ಗಂಡನ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡವಳು. ನನ್ನ ಗಂಡ ನನ್ನ ಕಡೆಗೆ ತಿರ್ಗಿ ನೋಡಲ್ಲ, ಹಂಗೆ ಇದ್ದಾನೆ ನೋಡಿ. ಇಲ್ಲೇ ಮುಂದಿದ್ರು ಒಂದಿಟ್ಟು ನೋಡಲ್ಲ, ಹಂಗೆ ಇದ್ದಾನೆ ನನ್ನ ಗಂಡ. ಇವಾಗ ಅವಳನ್ನ ಬಿಟ್ಟರೆ ಗೊತ್ತಿಲ್ಲ ಅಮ್ಮಂಗೆ ಇದ್ದಾನೆ, ಅವಳನ್ನ ಅಂಟ್ಕೊಂಡಿದ್ದಾನೆ ನನ್ನ ಗಂಡ. ಹಾಂ, ಮೊದಲು ನಾನು ನನ್ನ ಗಂಡ ಹೆಂಗಿದ್ವಿ ನಾನು ನೀನೇ ನೋಡಿದ್ದಲ್ಲ ಅಂತಂದು ಮಾಡ್ತಾಳೆ ಇವಳು. ಇವಳಿಗೆ ಬೋಲು ದೌಲತ್ತು ಜಂಬ, ಇವಳು ಒಳ್ಳೇಳಲ್ಲ. ಇವಳಿಗೆ ಯಾಕೆ ಇಂಥದ್ದು ಹೇಳಕ್ ಹೋದೆ? ನೀನು ನಿಮ್ಮ ಅಕ್ಕ ಯಾಕೆ ಜಗಳ ಆಡಿರ್ಬೋದು, ಇವಾಗೆಲ್ಲ ನಾಡಿಗೆ ಚೆನ್ನಾಗಿ ಆಗ್ತೀರಾ. ಅಕ್ಕ ತಂಗಿಯರ ಮೇಲೆ ಜಗಳ ಆಡೋ ಸಹಜ, ಅಣ್ಣ ತಮ್ಮಗಳ ಮೇಲೆ ಜಗಳ ಆಡೋ ಸಹಜ, ಎಲ್ಲರೂ ಜಗಳ ಆಡ್ತಾರೆ. ಆದರೆ ನೀನು ಯಾಕೆ ಹೇಳಕ್ ಹೋದೆ? ಏನೇ ಜಗಳ ಆಡಿದ್ರು ನಮ್ಗುಟ್ಟು ನಾವು ಬಿಟ್ಕೊಡ್ಬಾರ್ದು ಗೊತ್ತಾ ಅಕ್ಕ ತಂಗಿಯವರು. ನಾನು ಅಷ್ಟೇ, ನಾನು ನಮ್ಮ ಅಕ್ಕ ಜಗಳ ಆಡ್ತೀವಿ, ಒಪ್ಪಿನ ಚೆನ್ನಾಗಿ ಚೆನ್ನಾಗಿ ಆಗ್ತೀವಿ. ಹಂಗೆ ನಮ್ಗುಟ್ಟು ನಾವು ಬಿಟ್ಕೊಡ್ಬಾರ್ದು. ಅಕ್ಕ ತಂಗಿರು ಯಾವತ್ತು ಒಗ್ಗಟ್ಟಾಗಿರ್ಬೇಕು, ಎಲ್ಲರ ಮನೆಗಳವ್ರು ಒಡ್ಡ ಒಗ್ಗಟ್ಟಾಗಿದ್ರೆ ಮಾತ್ರ. ಯಾಕೆ ಹೇಳಕ್ ಹೋದೆ ಇವಾಗ? ಏ ಹೋಗಿ ಎಂಥ ಕೆಲಸ ಮಾಡ್ಕೊಂಡೆ ನೀನು, ಅವಳಿಗೆ ಹೇಳ್ಬಾರ್ದಾಗಿತ್ತು ಕಣೆ. ಮತ್ತೆ ಅವಳೇ ಕತ್ಕೊಂಬಂದವಳೆ ನನ್ನ ಒಡವೆ ಕದ್ದಿದೆ. ನಾನು ಹಂಗೆ ಕದ್ದಿಯಾಳಾಗಿದ್ರೆ ನಾನು ಅವತ್ತೇ ಕದಿಬೋದಾಗಿತ್ತು, ಅವತ್ತೇ ಬಂದು ಹೇಳ್ಬೋದಾಗಿತ್ತಲ್ಲ ನಾಗಿಣಿಗೆ. ನಾನು ಹಾಂ ನಾಗಿಣಿಗೆ ಅವತ್ತೇ ಹೇಳ್ಬೋದಾಗಿತ್ತು. ನಾನು ಬಿಡು ಹೋಗ್ಲಿ, ನಾನು ಹೇಳ್ದಿಲ್ಲದಕ್ಕೆ ಇವಾಗ ನನಗೆ ಹೆಂಗೆ ಮಾತಾಡಿದ್ಲು ಗೊತ್ತಾ? ಕಳ್ಳಿ ನೀನೇ ತಾಣಿದ್ಯಾ, ಕೊಡೆ ಕೊಡೆ ಕೊಡೆ, ಯಾರನ್ನಾದ್ರೂ ಒಳ್ಳೆ ಹುಡ್ಗನ ಮದುವೆ ಆಗೋಣ ಅಂತ ಹೇಳಿ ತಗೊಂಡು ಇಟ್ಕೊಂಡಿದ್ಯಾ ಅಂತಂದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಾಂ, ಹಿಂಗೆ ಮಾತಾಡಿದ್ರೆ ಅವಳು ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು. ಹ್ಞೂ, ಹಿಂಗೆ ಮಾತಾಡಿದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತೇಳಿ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ನಮ್ಮ ಶೈಲು ಅಕ್ಕ ಇತ್ತೀಚೆಗೆ ಎಂಥ ಮಾತಾಡ್ತಾಳೆ ಗೊತ್ತಾ? ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ ಅವಳ ಮೇಲೆ. ಹ್ಞೂ, ಅದಕ್ಕೆ ನಾನು ಮಾತಾಡಿದೆ. ಅಲ್ಲ, ಯಾಕೆ ಹೇಳಕ್ಕೋದು ಇವಾಗ ನೋಡು, ಅವಳು ಗುದ್ದಾಡ್ತಾಳೆ, ಅವಳು ತಗ ಇವಾಗಿರಲ್ಲ, ಎಲ್ಲಿ ತಮ್ಮನ್ ಕೊಡ್ತಾಳೆ? ಸುಮ್ಮನೆ ಜಗಳ ಅಷ್ಟೇನೆ. ಹ್ಞೂ, ಸುಮ್ಮನೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಹೋದ್ರು ಹೋಗೋದು ಇವಳ್ದು ನಾಗಿಣಿದ್ ಬೋಲ್ ದೌಲತ್ತು. ಮತ್ತೆ ಮತ್ತೆ ನನ್ನ ತಗೊಂಡಿದ್ಯಾ ಕೊಡು, ತಗೊಂಡಿದ್ಯಾ ಕೊಡು ಅಂತ ಬಲವಂತ ಮಾಡಿದ್ರೆ ನನಗೆ ತುಂಬ ಸಿಟ್ಟು ಬಂತು. ಅದಕ್ಕೇನೆ ನಾನು ಎಲ್ಲ ವಿಷಯನ ಬಂದು ನಾಗಿಣಿಗೆ ಹೇಳ್ಬಿಟ್ಟೆ, ನಮ್ಮ ಅಕ್ಕನೇ ನೀನು ಒಡವೆ ದುಡ್ಡು ಎಲ್ಲ ಕದ್ದಿರೋದು ನಮ್ಮ ಅಕ್ಕನೇ ಅಂತ ಹೇಳಿ ನಾನು ಇರೋ ವಿಷಯನ ಡೈರೆಕ್ಟಾಗಿ ಹೇಳ್ಬಿಟ್ಟೆ. ಹ್ಞೂ, ಯಾರನ್ನ ಏನಾನ ಅನ್ಕೊಂಬ್ಲೇಳು ಅಂತೇಳಿ ನನಗೆ ಭಾಳ ಸಿಟ್ಟು ಬಂತು. ಅದಕ್ಕೇನೆ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.